ಡಿಸೆಂಬರ್ ಇಪ್ಪತ್ತ ನಾಲ್ಕನೆಯ ತಾರೀಕು ಭಾನುವಾರ. ಯಾಕೆ ಡಿಸೆಂಬರ್ ಇಪ್ಪತ್ತ ನಾಲ್ಕನೆಯ ತಾರೀಕು ಭಾನುವಾರದ ದಿನವನ್ನ ಸ್ಪೆಸಿಫಿಕ್ ಆಗಿ ಹೇಳ್ತಾ ಇದೀವಿ ಅಂತ ಹೇಳಿದ್ರೆ, ಭಾನುವಾರದಂದು ಮಾಜಿ ಮುಖ್ಯಮಂತ್ರಿ, jds ಶಾಸಕಾಂಗ ಪಕ್ಷದ ನಾಯಕ, jds ನ ಹಂಗಾಮಿ ರಾಜ್ಯಾಧ್ಯಕ್ಷ hd kumaraswamy ಅವರು ಮಾಧ್ಯಮಗಳಿಗೆ ಒಂದು ಪತ್ರಿಕಾ ಹೇಳಿಕೆಯನ್ನು ಬಿಡುಗಡೆ ಮಾಡಿದ್ದಾರೆ ತಮ್ಮ ಟ್ವಿಟರ್ ಖಾತೆಯ ಮುಖಾಂತರ. ಆ ಪತ್ರಿಕಾ ಹೇಳಿಕೆಯಲ್ಲಿ kumaraswamy ಅವರು ಹೇಳಿದ್ದಾರೆ, ಕಲ್ಲಡ್ಕ ಪ್ರಭಾಕರ್ ಭಟ್ಟರ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ kumaraswamy ಅವರು ಮುಕ್ತ ಮನಸ್ಸಿನಿಂದ ಭೇಟಿಯನ್ನ ನೀಡಿದ್ರು. ಹೌದು, ಅಲ್ಲಿನ ಶೈಕ್ಷಣಿಕ ವಾತಾವರಣ, ಮಕ್ಕಳ ಶಿಸ್ತು, ದೇಶ ಪ್ರೇಮವನ್ನ ಕಣ್ಣಾರೆ ಕಂಡ ಅವರ ಮನಸ್ಸಿನಲ್ಲಿ ಪರಿವರ್ತನೆ ಆಗಿದ್ದರೆ ಅದೇನು ಮಹಾ ಅಪರಾಧವೇ ಅಂತೇಳಿ jds ನವರು ಪ್ರಶ್ನೆಯನ್ನ ಕೇಳಿದ್ರು. ಇಪ್ಪತ್ತ ನಾಲ್ಕನೆಯ ತಾರೀಕು ಪರಿವರ್ತನೆ ಜಗದ ನಿಯಮ, ಪ್ರತಿಗಾಮಿತನವೇ ಮಾರಣ ಹೋಮ, ತುಷ್ಟೀಕರಣದ ಅಂಟು ವ್ಯಾಧಿಯಿಂದ ಬಳಲುತ್ತಿರುವ ಕಾಂಗ್ರೆಸ್ ಪಕ್ಷಕ್ಕೆ ಮಾರಣ ಹೋಮದಲ್ಲಿಯೇ ನಂಬಿಕೆ ಅಂತೇಳಿ kalladka prabhakar bhat ಅವರ ವಿದ್ಯಾಕೇಂದ್ರಕ್ಕೆ, ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ kumaraswamy ಅವರು ಭಾಗವಹಿಸಿದ್ದನ್ನ ಪ್ರಶ್ನಿಸಿದಂತಹ ಕಾಂಗ್ರೆಸ್ಗೆ jds ತನ್ನ ಟ್ವೀಟ್ ಮುಖಾಂತರ kumaraswamy ಅವರ ಪರವಾಗಿ ತಿರುಗೇಟನ್ನು ಕೊಟ್ಟರು. ಯಾಕೆ ಡಿಸೆಂಬರ್ ಇಪ್ಪತ್ನಾಲ್ಕನ್ನ ಹೇಳಿದ್ವಿ ಅಂತ ಹೇಳಿದ್ರೆ, ಡಿಸೆಂಬರ್ ಇಪ್ಪತ್ತ ನಾಲ್ಕನೆಯ ತಾರೀಕು ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ ಎಲ್ಲಿ jds ತನ್ನ ಭದ್ರಕೋಟೆ ಅಂತೇಳಿ ಭಾವಿಸಿತ್ತು, ಆ ಮಂಡ್ಯ ಜಿಲ್ಲೆಯ ಶ್ರೀರಂಗಪಟ್ಟಣದಲ್ಲಿ jds ನವರು ಈ ಟ್ವೀಟ್ ಮಾಡಿದ್ರಲ್ಲ, ಆ ದಿನವೇ ಯಾರಿಂದ kumaraswamy ಅವರು ಮನೋಪರಿವರ್ತನೆ ಆದ್ರು, ಅವರ ಮನಸ್ಸು ಬದಲಾಯಿತು, ಯಾರು ಆ ಮನಸ್ಸನ್ನ ಬದಲಾಯಿಸಿದ್ರು ಆ ವ್ಯಕ್ತಿ kalladka prabhakar bhat. ಶ್ರೀರಂಗಪಟ್ಟಣದ ಕಾರ್ಯಕ್ರಮದಲ್ಲಿ, ಹನುಮ ಜಯಂತಿ ಕಾರ್ಯಕ್ರಮದಲ್ಲಿ ಮುಸಲ್ಮಾನರು ಮತ್ತು ಮುಸಲ್ಮಾನ ಮಹಿಳೆಯರ ಬಗ್ಗೆ ವಿಶೇಷವಾಗಿ ಮುಸಲ್ಮಾನ ಮಹಿಳೆಯರ ಬಗ್ಗೆ ವಿಶೇಷವಾಗಿ ಒಂದು ಹೇಳಿಕೆಯನ್ನು ಕೊಡ್ತಾರೆ. ಮೋದಿ ಬಂದ ಬಳಿಕ ಮುಸಲ್ಮಾನ ಮಹಿಳೆಯರಿಗೆ ಪರ್ಮನೆಂಟ್ ಗಂಡ ಸಿಕ್ಕದ ಅಂತೇಳಿ ತೀರಾ ಅಸಭ್ಯವಾದಂತಹ, ತೀರಾ ಅಶ್ಲೀಲವಾದಂತಹ, ತೀರಾ ನಿಕೃಷ್ಟವಾದಂತಹ ಮನಸ್ಥಿತಿಯ ಹೇಳಿಕೆ. ಸೊ ಈ kalladka prabhakar bhat ಮತ್ತೆ kumaraswamy ಅವರು ಕೂಡ ಶ್ರೀರಾಮ ವಿದ್ಯಾಕೇಂದ್ರದಲ್ಲಿ ಆ ಭಾಷಣದಲ್ಲಿ ಹೇಳ್ತಾರೆ, ಒಂದು ವೇಳೆ ನಾನು ಬರದೇ ಹೋಗಿದ್ದಿದ್ದರೆ ನನಗೆ ಎಂಥ ದೊಡ್ಡ ನಷ್ಟ ಆಗ್ತಾ ಇತ್ತು, ನನ್ನ ಪರಿವರ್ತನೆ ಆಗಿದೆ kalladka prabhakar bhat ಅವರ ಮಾರ್ಗದರ್ಶನದ ಕಾರಣದಿಂದ. ಸೊ ಪ್ರಶ್ನೆ ಈಗ ಇರುವಂತದ್ದು, ಮನ ಪರಿವರ್ತನೆ ಯಾರ ಮನ ಪರಿವರ್ತನೆ ಆಗಬೇಕಿತ್ತು? ಮಾಜಿ ಮುಖ್ಯಮಂತ್ರಿ kumaraswamy ಅವರ ಮನ ಪರಿವರ್ತನೆ ಆಗಬೇಕಿತ್ತ ಅಥವಾ kalladka prabhakar bhat ಅವರ ಮನ ಪರಿವರ್ತನೆ ಆಗಬೇಕಿತ್ತ? ಇಬ್ಬರ ಸಹವಾಸ ಅಂದ್ರೆ ಇಬ್ಬರ ಸಖ್ಯ, ಇಬ್ಬರ ಮೈತ್ರಿ, ಇಬ್ಬರ ದೋಸ್ತಿಯಿಂದ ಯಾರ್ದಾದ್ರೂ ಒಬ್ಬರದ್ದು ಮನಿ ಮನ ಪರಿವರ್ತನೆ ಏನು ಅಂತ ಹೇಳಿದ್ರೆ ಕೆಟ್ಟದ್ದರಿಂದ ಒಳ್ಳೆಯದರ ಕಡೆಗೆ ಹೋಗುವಂಥದ್ದು ಮನ ಪರಿವರ್ತನೆ. ಒಳ್ಳೆಯದರಿಂದ ಕೆಟ್ಟದ ಕೆಟ್ಟದರ ಕಡೆ ಸಾಗಿದ್ರೆ ಅದು ಮನ ಪರಿವರ್ತನೆ. ಹೋದ ಅವನು ಅಂತೇಳಿ ಅರ್ಥ, ಆಕ್ಚುಲಿ ಹಾಳಾಗಿ ಹೋದ ಅಂತೇಳಿ ಅರ್ಥ. ಸೊ ಕುಮಾರಸ್ವಾಮಿಯವರಿಂದ kalladka prabhakar bhat ಅವರ ಮನ ಪರಿವರ್ತನೆ ಆಗಬೇಕಿತ್ತು. ಆಕ್ಚುಲಿ ಡಿಸೆಂಬರ್ ಇಪ್ಪತ್ತ ನಾಲ್ಕರ kalladka prabhakar bhat ಅವರ ಭಾಷಣವನ್ನು ಕೇಳಿದ ಬಳಿಕ ನಮಗನ್ಸಿದಂತ ಹೌದು, ಯಾರ ಮನ ಪರಿವರ್ತನೆ ಆಗಬೇಕಿತ್ತು? ಕುಮಾರಸ್ವಾಮಿ ಅವರ ಮನ ಪರಿವರ್ತನೆ ಅಲ್ಲ, kalladka prabhakar bhat ಅವರ ಮನ ಪರಿವರ್ತನೆ ಆಗಬೇಕಿತ್ತು. ಕುಮಾರಸ್ವಾಮಿ ಅವರು ತಾವು kalladka prabhakar bhat ಅವರ ಕಾರಣ ಅವರ ಪ್ರಭಾವಳಿಗೆ ಪ್ರಭಾವಕ್ಕೆ ಒಳಗಾಗಿ ಮನ ಪರಿವರ್ತನೆ ಮಾಡಿಕೊಳ್ಳುವುದರ ಬದಲು ಈ ರಾಜ್ಯದ ಎರಡು ಬಾರಿ ಮುಖ್ಯಮಂತ್ರಿಯಾಗಿ, ಪಕ್ಷವೊಂದರ ಜನಪ್ರಿಯ ನಾಯಕನಾಗಿ, ಮಾಜಿ ಪ್ರಧಾನಿಗಳ ಮಗನಾಗಿ, ಯಾರು ಒಂದು ಸಮಾಜದ ವಿರುದ್ಧ ದಿನ ಬೆಳಗಾದ್ರೆ ಅತ್ಯಂತ ನಿಕೃಷ್ಟವಾದಂತಹ ದ್ವೇಷಭರಿತವಾದಂತಹ ಹೇಳಿಕೆಯನ್ನು ಕೊಡ್ತಾ ಇದ್ದಾರೆ kalladka prabhakar bhat, ಆ ವ್ಯಕ್ತಿಯ ಮನಸ್ಸನ್ನ ಕುಮಾರಸ್ವಾಮಿ ಅವರು ಪರಿವರ್ತನೆ ಮಾಡಿ ತಾವೊಬ್ಬ ನಾಯಕ ಅಂತ ಹೇಳಿ ರೂಪಿಸಬೇಕಿತ್ತು. ಬಟ್ ಕುಮಾರಸ್ವಾಮಿ ಹಿಮ್ಸೆಲ್ಫ್ ಟ್ರಾಪ್ಡ್. ತಾವೇ ಹೋಗಿ kalladka prabhakar bhat ಮುಖಾಂತರ ಆರ್ ಎಸ್ ಎಸ್ ಮತ್ತು bjp ತೋಡಿದಂತಹ ಕೆಡ್ಡದ ಒಳಗಡೆ ಕುಮಾರಸ್ವಾಮಿ ಅವರು ಬಿದ್ರು. ಈಗ ಏನ್ ಹೇಳ್ತಾರೆ ಕುಮಾರಸ್ವಾಮಿ ಅವರು? kalladka prabhakar bhat ಕೊಟ್ಟಂತ ಹೇಳಿಕೆಯನ್ನ ಸಮರ್ಥನೆ ಮಾಡ್ಕೋತಾರೆ. ಹೌದು, ಮೋದಿ ಬರುವವರೆಗೆ ಮುಸಲ್ಮಾನ ಮಹಿಳೆಯರಿಗೆ ದಿನಕ್ಕೊಬ್ಬ ಗಂಡ ಇದ್ದ, ಮೋದಿ ಬಂದ ಬಳಿಕ ಪರ್ಮನೆಂಟ್ ಗಂಡ. ಬಹುಶಃ ಪ್ರಧಾನಮಂತ್ರಿ ನರೇಂದ್ರ ಮೋದಿ ಅವರು ಕೂಡ kalladka prabhakar ಕೊಟ್ಟಂತಹ ಅತ್ಯಂತ ನಿಕೃಷ್ಟ, ಹೇಯ, ಅಶ್ಲೀಲ, ಅಸಭ್ಯ ಒಂದು ಸಾರ್ವಜನಿಕ ವೇದಿಕೆಯಲ್ಲಿ ಮಾತಾಡಬೇಕಾದಂತಹ ಸಂದರ್ಭದಲ್ಲಿ ಒಬ್ಬ ನಾಯಕನಿಗೆ ಇರಬೇಕಾದಂತಹ ಗಾಂಭೀರ್ಯತೆ, ತಾನು ಆಡ್ತಿರುವಂತಹ ಮಾತುಗಳಿಗೆ ಇರಬೇಕಾದಂತಹ ತೂಕ, ಬಹುಶಃ ನರೇಂದ್ರ ಮೋದಿ ಅವರು ಕೂಡ kalladka prabhakar bhat ಅಂತ ಅಂತವರು ಕೊಟ್ಟಂತ ಹೇಳಿಕೆಯನ್ನ ಯಾವ ಕಾರಣಕ್ಕೂ ಒಪ್ಲಿಕ್ಕೆ ಸಾಧ್ಯ ಇಲ್ಲ. ಮೋದಿಯವರು ಖಂಡಿಸ್ತಾರೆ ಇದನ್ನ. ಒಂದು ವೇಳೆ ಕರ್ನಾಟಕದಲ್ಲಿ ಅವರು ಚುನಾವಣಾ ಭಾಷಣದ ಸಂದರ್ಭದಲ್ಲಿ ಮುಸಲ್ಮಾನರ ಬಗ್ಗೆ ಮಾತನಾಡುವಂತ ಸಂದರ್ಭದಲ್ಲಿ ಖಂಡಿತವಾಗಿ kalladka prabhakar bhat ಕೊಟ್ಟಂತ ಹೇಳಿಕೆಯನ್ನ ಖಂಡಾಖಂಡವಾಗಿ ಖಂಡಿಸ್ತಾರೆ. ಸೊ ಅಂತಹ ಪರಿಸ್ಥಿತಿ ಇರುವಂತಹ ಸಂದರ್ಭದಲ್ಲಿ ಸನ್ಮಾನ್ಯ ಶ್ರೀ ಕುಮಾರಸ್ವಾಮಿಯವರು ಹೋಗಿ ಹೋಗಿ ನಾನು kalladka prabhakar ಭಟ್ರಿಂದ ಮನ ಪರಿವರ್ತನೆ ಆಗಿದ್ದೀನಿ ಅಂತ ಹೇಳಿಕೊಳ್ಳುವಂಥದ್ದು ಬಹುಶಃ ಎರಡು ಬಾರಿ ರಾಜ್ಯದ ಮುಖ್ಯಮಂತ್ರಿಯಾಗಿ ಈ ರಾಜ್ಯದ ಆಡಳಿತದ ಚುಕ್ಕಾಣಿಯನ್ನ ಹಿಡಿದು ಈ ರಾಜ್ಯವನ್ನ ಆಡಳಿತ ನಡೆಸಿದಂತಹ ಒಬ್ಬ ಮಾಜಿ ಮುಖ್ಯಮಂತ್ರಿಗೆ ತಾವು ತಮ್ಮ ಬಗ್ಗೆ ಹೇಳಿಕೊಂಡಿದ್ದು ಸರಿಯಲ್ಲ. kalladka prabhakar bhat ಒಂದು ವೇಳೆ ಇಂತಹ ಹೇಳಿಕೆಗಳನ್ನು ಕೊಡದೇ ಇದ್ದಿದ್ರೆ ಕುಮಾರಸ್ವಾಮಿ ಅವರ ಮಾತನ್ನ ಲೈಟ್ಲಿ ತಗೋಬಹುದಿತ್ತು. ಬಟ್ ಈ ಹೇಳಿಕೆಯನ್ನು ಕೊಟ್ಟ ಬಳಿಕ kalladka prabhakar ಭಟ್ಗಿಂತ ಜಾಸ್ತಿ ಕುಮಾರಸ್ವಾಮಿ ಅವರ ಬಗ್ಗೆ ಬೇಸರ ಆಗ್ತಾ ಇದೆ. ಮಾಜಿ ಮುಖ್ಯಮಂತ್ರಿಗಳು, ಅವ್ರ ಪಕ್ಷ ಯಾವುದೇ ಇರ್ಬೋದು, ಎರಡು ಬಾರಿ ಮುಖ್ಯಮಂತ್ರಿಗಳ ಸಾಂವಿಧಾನಿಕ ಹುದ್ದೆ, ರಾಜ್ಯದಲ್ಲಿ executive the most powerful executive post ಅಲ್ಲಿ ಇದ್ದಂತಹ ಒಬ್ಬ ವ್ಯಕ್ತಿ ಮುಸಲ್ಮಾನರು ಮತ್ತೆ ಮುಸಲ್ಮಾನ ಮಹಿಳೆ ಮಹಿಳೆಯರ ಬಗ್ಗೆ ಅತ್ಯಂತ ಕೆಟ್ಟದಾಗಿ ಮಾತನಾಡುವಂತಹ ಒಬ್ಬ ವ್ಯಕ್ತಿಯಿಂದ ನಾನು ಮನ ಪರಿವರ್ತನೆ ಆಗಿದ್ದೀನಿ ಅಂತ ಹೇಳಿಕೊಳ್ಳುವಂಥದ್ದು ಇದೆಯಲ್ಲ, ಅಸಹ್ಯದ ಪರಮಾವಧಿ. ಸೊ ಮನ ಪರಿವರ್ತನೆ ಕುಮಾರಸ್ವಾಮಿಯವರಿಂದ kalladka prabhakar bhat ಆಗಬೇಕಿತ್ತು. ಕುಮಾರಸ್ವಾಮಿ ಅವರಿಂದ ನಾನು ಮನ ಪರಿವರ್ತನೆ ಆಗಿದ್ದೀನಿ, ನಾನು ಇಂತಹ ಸಾರ್ವಜನಿಕ ವೇದಿಕೆಯಲ್ಲಿ ಇಂತಹ ಅತ್ಯಂತ ನಿಕೃಷ್ಟ ಹೇಯ ಹೇಳಿಕೆಗಳನ್ನ ಕೊಡಲ್ಲ ಅಂತೇಳಿ kalladka prabhakar bhat ಹೇಳಿದ್ದರೆ ಕುಮಾರಸ್ವಾಮಿಯವರ ತೂಕ, ಅವರ ವರ್ಚಸ್ಸು, ಅವರ ಘನತೆ, ಅವರ ಗಾಂಭೀರ್ಯತೆ ನೂರು ಪಟ್ಟು ಸಾವಿರ ಪಟ್ಟು ಹೆಚ್ಚಾಗ್ತಾ ಇತ್ತು. ಬಟ್ kalladka prabhakar bhat ಅಂತಹ ವ್ಯಕ್ತಿಗಳು ಸಾರ್ವಜನಿಕ ವೇದಿಕೆಯಲ್ಲಿ ಅತ್ಯಂತ ಕೀಳು ಮಟ್ಟದ ಭಾಷಣವನ್ನ ಮಾಡುವಂತಹ ವ್ಯಕ್ತಿಯಿಂದ ನಾನು ಪರಿ ಮನ ಪರಿವರ್ತನೆ ಆಗಿದೆ ಅಂತ ಹೇಳಿ kumaraswamy ಅವರು ಹೇಳಿಕೊಂಡಿದ್ದಿದೆಯಲ್ಲ, ಅದು ಕುಮಾರಸ್ವಾಮಿಯವರ ಘನತೆಗೆ ಇನ್ನಷ್ಟು ಕುಂದನ್ನು ತಂದಿದೆ. ವೈಯಕ್ತಿಕವಾಗಿ ಈ ರಾಜ್ಯದ ನಾಗರಿಕನಾಗಿ ನಾನಂತೂ kumaraswamy ಅವರಿಂದ ಇಂತಹ ಮನ ಪರಿವರ್ತನೆಯನ್ನ ಖಂಡಿತವಾಗಿ ಬಯಸಿರಲಿಲ್ಲ, ಯಾರು ಬಯಸಲ್ಲ ಕೂಡ. ಸಾರ್ವಜನಿಕ ಜೀವನದಲ್ಲಿರ್ತಕ್ಕಂಥ ವ್ಯಕ್ತಿಗಳು ಗಾಂಭೀರ್ಯವಾಗಿರಬೇಕು, ಪ್ರಬುದ್ಧರಾಗಿರ್ಬೇಕು, ಅವರ ಮನಸ್ಸು, ಆಲೋಚನಾ ಕ್ರಮಗಳೆಲ್ಲವೂ ಕೂಡ ಸ್ಫಟಿಕದಷ್ಟು ಸ್ವಚ್ಛವಾಗಿರ್ಬೇಕು ಅಂತ ಹೇಳಿ ಬಯಸುವಂತಹ ಜನ ಕರ್ನಾಟಕದವರು. ಸೊ ಅಂತಹ ಸಂದರ್ಭದಲ್ಲಿ ಮೋಸ್ಟ್ ಸರ್ಪ್ರೈಸಿಂಗ್, ಯಾರ ಮನ ಪರಿವರ್ತನೆ ಪ್ರಶ್ನೆ ಅಷ್ಟೇ, kalladka prabhakar bhat ಆಗಬೇಕಿತ್ತು, ಇಲ್ಲ ಇನ್ನೊಂದು ಸಲ ಹೋಗಿ kalladka prabhakar bhat ಅವರ ಶ್ರೀರಾಮ ವಿದ್ಯಾಕೇಂದ್ರಕ್ಕೆ ಹೋಗಿ ಮನ ಪರಿವರ್ತನೆ ಮಾಡ್ಕೊಂಡು ಬಂದ್ರಲ್ಲ kumaraswamy ಅವರು. ಈಗ kumaraswamy ಅವರು kalladka prabhakar bhat ಅವರನ್ನ ಜೆ ಪಿ ಭವನ, ಜಯಪ್ರಕಾಶ್ ನಾರಾಯಣ ಭವನ, ಈ ದೇಶದಲ್ಲಿ ಕ್ರಾಂತಿಯನ್ನು ಎಬ್ಬಿಸಿದಂತಹ ನಾಯಕನ ಹೆಸರಲ್ಲಿರುವಂತಹ ಪಕ್ಷದ ಮುಖ್ಯ ಕಚೇರಿ, ಜಾತ್ಯತೀತ ಜನತಾದಳದ ಮುಖ್ಯ ಕಚೇರಿಗೆ ಕರೆದುಕೊಂಡು ಬಂದು kalladka prabhakar bhat ಎನ್ನುವಂತಹ ವ್ಯಕ್ತಿಯ ಮನಸ್ಸನ್ನ ಪರಿವರ್ತನೆ ಮಾಡಿ kumaraswamy ಅವರು ಕಳಿಸಿದ್ರೆ ಬಹುಶಃ ಈ ರಾಜ್ಯದ ಜನ kumaraswamy ಅವರನ್ನ ತಲೆ ಮೇಲೆ ಹೊತ್ಕೊಂಡು ಮೆರವಣಿಗೆ ಮಾಡ್ತಾರೆ, ಮೆರೆಸ್ತಾರೆ.